ಕುಂದಾಪುರದ ರಕ್ತೇಶ್ವರಿ ತಾಯಿಯ ದೇವಸ್ಥಾನದ ಪೌರಾಣಿಕ ಹಿನ್ನೆಲೆಯನ್ನ ಕೇಳ್ತಾ ಇದ್ರೆ ಒಂದು ಕ್ಷಣ ಮೈಯೆಲ್ಲ ರೋಮಾಂಚನಗೊಳ್ಳುತ್ತೆ. ಹಾಗಾದ್ರೆ ಈ ಹಿನ್ನೆಲೆಯನ್ನ ತಿಳ್ಕೊಳ್ಳೋಣ ಬನ್ನಿ. ದಂಪತಿಗಳಾಗಿರುವಂತಹ ನೀಲು ಮತ್ತು ದಾಸಕಾರ್ವಿಯವರು ಈ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ರು. ಎಂದಿನಂತೆ ದಾಸಕಾರ್ವಿಯವರು ತಮ್ಮ ಉದ್ಯೋಗವಾಗಿ ಮೀನುಗಾರಿಕೆಯನ್ನ, ಹಾಗೆ ನೀಲು ಅವರು ತಮ್ಮ ಉದ್ಯೋಗವಾಗಿ ದನವನ್ನ ಸಾಕಿ ಹಾಲನ್ನ ಮಾರಿಕೊಂಡು ಜೀವನವನ್ನ ಮಾಡ್ತಾ ಇದ್ರು. ಹಾಗೆ ಅದೊಂದು ದಿನ ದನ ಕೊಟ್ಟಿಗೆಯಲ್ಲಿ ಇಲ್ಲದಿರುವುದನ್ನ ಕಂಡು ನೀಲು ತನ್ನ ಗಂಡನಿಗೆ ತಿಳಿಸ್ತಾರೆ. ಆವಾಗ ಗಂಡ ಎಂದಿನಂತೆಯೇ ದೋಣಿಯನ್ನು ಎಳೆದು ಒಂದು ಬಳ್ಳಿಯಿಂದ ಕಲ್ಲಿಗೆ ಕಟ್ತಾರೆ. ಅದೆಷ್ಟು ಸಾರಿ ಕಟ್ಟಿದ್ರೂ ಆ ಬಳ್ಳಿ ಬಿಚ್ಚಿ ಹೋಗಿ ನದಿಯ ಮಧ್ಯದಲ್ಲಿ ದೋಣಿ ನಿಲ್ತಾ ಇತ್ತು. ಹಾಗೆ ದೋಣಿಯನ್ನ ಅಲ್ಲೇ ಬಿಟ್ಟು ತದನಂತರ ದನವನ್ನ ಹುಡುಕಿ ಹೋದಾಗ ದನ ತನ್ನ ಕೆಚ್ಚಲಿನಿಂದ ಹುತ್ತಕ್ಕೆ ಹಾಲೆರೆಯುವಂತ ಒಂದು ಅಭೂತಪೂರ್ವ ದೃಶ್ಯವನ್ನ ದಂಪತಿಗಳು ನೋಡ್ತಾರೆ. ತದನಂತರ ಹೆದರಿ ಮತ್ತೆ ಆ ದೋಣಿಯನ್ನು ಕಟ್ಟಿದ ಜಾಗಕ್ಕೆ ಬಂದಾಗ ದೋಣಿಯನ್ನು ಎಳೆದು ಕಟ್ಟಿದಂತಹ ಕಲ್ಲಿನಲ್ಲಿ ಸರ್ಪ ಸುತ್ತಿರುವುದನ್ನ ಕಾಣ್ತಾರೆ. ಹಾಗೆ ಈ ಒಂದು ವಿಷಯವನ್ನು ಪರಸ್ಪರ ಮಾತಾಡುತ್ತಾ ದಿಗ್ಭ್ರಮೆಗೊಂಡಂತಹ ದಂಪತಿಗಳು ನಿದ್ರೆಗೆ ಜಾರ್ತಾರೆ. ಆಗ ಸ್ವತಃ ರಕ್ತೇಶ್ವರಿ ತಾಯಿಯೇ ಕನಸಿನಲ್ಲಿ ಬಂದು, ಆ ಕಲ್ಲಿನಲ್ಲಿರುವುದು ನಾನು ರಕ್ತೇಶ್ವರಿ ತಾಯಿಯಾಗಿರ್ತಾನೆ, ಅದ್ರ ಜೊತೆಗೆ ನನ್ನ ಜೊತೆಗೆ ನಾಗಿಣಿ ಕೂಡ ನೆಲೆಯಾಗುತ್ತಾಳೆ, ಹಾಗೆ ಪ್ರತಿದಿನ ತನಗೆ ಪೂಜೆ ನಡಿಬೇಕು ಅಂತ ಹೇಳ್ತಾಳೆ. ಇನ್ನು ವಿಶೇಷ ಅಂತಂದ್ರೆ ಒಂದು ತುಪ್ಪದ ದೀಪವನ್ನು ಹಚ್ಚಿ ನಮ್ಮ ಮನಸ್ಸಿನಲ್ಲಿರುವ ಸಂಕಲ್ಪಗಳನ್ನ ತಾಯಿಯ ಮುಂದಿಟ್ರೆ ಆ ತಾಯಿ ಅದನ್ನ ನೆರವೇರಿಸ್ತಾಳೆ ಎನ್ನುವ ಪ್ರತೀತಿ ಕೂಡ ಇದೆ. ಹಾಗೆ ನಂಬಿ ಬಂದಂತಹ ಭಕ್ತಾದಿಗಳು ದುಃಖದಲ್ಲಿದ್ದಾಗ ಅದು ಏನೇ ಹರಕೆಯನ್ನ ಕೊಟ್ಟರು ಸ್ವೀಕಾರ ಮಾಡದೆ ಆ ವ್ಯಕ್ತಿ ಸಂತೋಷದಲ್ಲಿದ್ದಾಗ ಕೊಟ್ಟಿರುವಂತಹ ಹರಕೆಯನ್ನ ಮನಸ್ಪೂರ್ವಕವಾಗಿ ಸ್ವೀಕಾರ ಮಾಡುವಂತಹ ಈ ತಾಯಿಯ ಗುಣವು ನಿಜವಾಗಿಯೂ ಅಪ್ರತಿಮ ಅಂತಾನೆ ಹೇಳ್ಬೋದು. ಪ್ರತಿ ಶುಕ್ರವಾರ ಹಾಗೆ ಬರುವಂತಹ ಈ ಒಂಬತ್ತು ದಿನದ ನವರಾತ್ರಿಗೆ ಕೂಡ ವಿಶೇಷ ಪೂಜೆ ಹಾಗೆ ಇಲ್ಲಿ ಹೋಮಗಳು ನಡೀತದೆ. ನೀವು ಕೂಡ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ತಾಯಿಯ ಅನುಗ್ರಹಕ್ಕೆ ಪಾತ್ರರಾಗಿ. ಹಾಗೆ ಇಂಥದ್ದೇ ಕಾರ್ಣಿಕ ದೇವಸ್ಥಾನಗಳು ನಿಮಗೆ ಗೊತ್ತಿದ್ರೆ ಕಮೆಂಟಲ್ಲಿ ಹಾಕಿ, ಆದಷ್ಟು ಬೇಗ ಅಲ್ಲಿಯ ವಿಡಿಯೋವನ್ನು ಮಾಡಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇಂಥದ್ದೇ ಇಂಟ್ರೆಸ್ಟಿಂಗ್ ವಿಷಯಕ್ಕೋಸ್ಕರ ನನ್ನ ಫಾಲೋ ಮಾಡಿ. Thank you.